ಹಲೋ ಆತ್ಮೀಯರೇ, ನಮ್ಮ ನಿಮ್ಮ ಕನ್ನಡ ವಾಹಿನಿ ಟ್ರೆಂಡಿಂಗ್ ಕನ್ನಡ ಒನ್ ಟೂ ತ್ರೀಗೆ ನಿಮಗೆ ಹೃತ್ಪೂರ್ವಕವಾದ ಸ್ವಾಗತ. ಈಗ ನಿಮ್ಮ ಮುಂದೆ ತರುತ್ತಿದ್ದೇವೆ ಕನ್ನಡ ಪದಬಂಧ, ಪದಬಂಧ ಎಂಬತ್ತಾರು. ಈ ಪದಬಂಧದ ಒಟ್ಟಾರೆ ಸುಳುಹುಗಳು ಹೀಗಿವೆ. ಬನ್ನಿ ಪದಬಂಧ ಬಿಡಿಸೋಣ. ಬಿಳಿ ಕುದುರೆಗೆ ಹಸಿರು ಬಾಲ, ಮೂಲದಲ್ಲೇ ಶರ್ಟು ತೊಟ್ಟ ತರಕಾರಿ. ಮೂಲಂಗಿ. ಮೈತುಂಬ ಆಭರಣ, ಕೈತುಂಬ ಸಾರಂಗದ ಕೋಡಿನ ಬಳೆ ತೊಡುವ ಜನಪದ ಸಮುದಾಯ. ಲಂಬಾಣಿ. ಮೂಡಲ್ ಈ ಊರ ಕೆರೆ ನೋಡೋರ್ಗೊಂದೈಭೋಗ. ಕುಣಿಗಲ್. ಶಿವನ ಧನು ಎತ್ತಿದರೂ ಕೊಂಡ ಸಾಮಾನುಗಳ ಮೊತ್ತದ ಈ ಚೀಟಿ ಹೊರುವುದು ಕಷ್ಟ. ಬಿಲ್. ತರತರವಾಗಿ ಸುದ್ದಿ ಬಿತ್ತಿ ವ್ಯಾಪಕವಾಗಿ ತಿಳಿಸುವಿಕೆ. ಬಿತ್ತರ. ಕೋಪ ಹೆಚ್ಚಾದರೆ, ಕೊಬ್ಬು ಹೆಚ್ಚಾದರೆ ನೆತ್ತಿಗೆ ಬರುವುದು. ಪಿತ್ತ. ಸರಸರನೆ ಹರಿದು ಬಿಡುವ ದ್ರವ, ಆನಂದಾನುಭವ. ರಸ. ಹೋಗು ಮತ್ಸ್ಯವೇ ಎಂದರೂ ವಾಗ್ದಾನ ಠೇವಣಿ ನೀಡಿ ಪಡೆವ ಖಾತರಿದಾರಿಕೆ.
ಜಾಮೀನು. ಬಾಡು ಅಲ್ಲ ಇದು, ತತ್ವಶಾಸ್ತ್ರ ಕಾವ್ಯಗಳ ವಸ್ತು ಆತ್ಮ ಕುರಿತಾದ ಶಾಸ್ತ್ರ. ಮೀಮಾಂಸಾ. ರಾ ರೀ ಸೇರಿದ್ದರೂ ಹೆಚ್ಚು ಕಡಿಮೆ ಪ್ರಾತಿನಿಧಿಕ ಎನಿಸುವ ಸಂಖ್ಯೆ ಮೌಲ್ಯ. ಸರಾಸರಿ. ತಂದೆ ತಾಯಿ ಮಕ್ಕಳು ಬಂಧು ಬಾಂಧವರ ಜೊತೆಗಿನ ಸಾಮಾಜಿಕ ಬಂಧ. ಕುಟುಂಬ. ಶಿವನ ಅನುಚರರ ಪೂಜೆ, ಲಿಂಗೈಕ್ಯರ ಹೆಸರಿಗೆ ಹನ್ನೊಂದನೇ ದಿನ ಮಾಡುವ ಸಂತರ್ಪಣೆ. ಗಣಾರಾಧನೆ. ಎಲ್ಲಿ ನೋಡಲೂ ದಶರಥ ಪುತ್ರನೇ, ಆದರೂ ಎಡಕ್ಕೆ ವಿರುದ್ಧ ಕಾಣುವುದು ಕೃಷ್ಣನ ಅಣ್ಣ. ಬಲರಾಮ. ಅರಸನಿಗೆ ದೇವರಿಗೆ ನೀಡುವ ಸತ್ಕಾರ, ಪೂಜೆ, ಅರ್ಪಣೆ. ರಾಜೋಪಚಾರ. ರೀ ರೀ ಇದು ಪೇರಿ ಕಿತ್ತುವುದಲ್ಲ, ಬರೀ ದುರಸ್ತಿ. ರಿಪೇರಿ. ಡ್ಯಾಶ್ ನಾನು ಎನ್ನುಪಕೃತಿ ಜಗಕ್ಕೆಂಬ ವಿಪರೀತ ಮತಿ ಇಲ್ಲದ ಹಾಗೆ ಮಾಡು.
ಉಪಕಾರಿ. ಚಿಕ್ಕ ವಯಸ್ಸಿಗೆ ಅಕಾಲಿಕವಾಗಿ ಬಿಳಿ ಆಗುವ ಕೂದಲ ಸಮಸ್ಯೆ. ಬಾಲನೆರೆ. ಕೊನೆಗೆ ಠೀವಿ ದರ್ಪ ಸಿಕ್ಕಿಸಿ ಮಾಡುವ ಜೋಡಣೆ, ಹೊಂದಿಕೆ. ಲಗತ್ತು. ಬೇರೆ ಭಾಷಿಕರಾಗಿ ಕನ್ನಡಕ್ಕೆ ತದ್ಭವವಾಗಿ ಬಂದ ಕಸ್ತೂರಿ. ಕತ್ತುರಿ. ಕಾಪಾಡು ಎಂದರೆ ತಲೆಕೆಳಕಾಗಿ ಬಂದು ಕಣ್ಣಿಗೆ ಮಂಜು ಬರಿಸುವುದು. ಪೊರೆ. ಗರಮಾಗರಮಾಗಿ ಹೊಳೆವ ದುರಹಂಕಾರ, ಹಮ್ಮು. ಪೊಗರು. ತಬ್ಬಿದೂಡುವಂತೆ ಮಾಡುವ ಹೊಲಸು, ಕೆಟ್ಟ ವಾಸನೆ, ನಾತ. ಗಬ್ಬು. ತುರುಕರು ಇಲ್ಲದ ಊರು ನರಕಕ್ಕೆ ಸಮಾನ ಅಂದರೂ ಕಾಣುವ ಹಸು ಮರಿ. ಕರು. ಕಾಪಿ ಹಚ್ಚುವುದಲ್ಲ, ಮುದ್ರಣದ ಮುನ್ನಿನ ಕಚ್ಚಾ ಪ್ರತಿ. ಕರಡಚ್ಚು. ಡಬಡಬ ಏಕೆ, ಇದು ಬರೀ ದೊಡ್ಡ ಬಾಯಿ ಇರುವ ಬೋಗುಣಿ ಪಾತ್ರೆ.
ಡಬರಿ. ಶತ್ರುವಿನದ್ದಾದರೂ ಕೇಳಿಸುವ ಪ್ರಾರ್ಥನೆ, ಮನವಿ, ವಿನಂತಿ. ಅರಿಕೆ. ಸ್ನೇಹಿತರೆ, ಪದಬಂಧ ನಿಮಗೆ ಇಷ್ಟವಾಗಿದೆ ಎಂದು ನಮ್ಮ ಭಾವನೆ. ಕಂಟೆಂಟ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ವಾಹಿನಿಯನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೊಂದು ಪ್ರಸ್ತುತಿಯೊಂದಿಗೆ ವಾಹಿನಿಯಲ್ಲಿ ಮತ್ತೆ ಭೇಟಿ ಮಾಡೋಣ. ಅಲ್ಲಿಯವರೆಗೂ ಧನ್ಯವಾದಗಳು. ನಮಸ್ಕಾರ.